ಮನೇಲಿ ಊಟ ಮಾಡಿ ಬೋರ್ ಐತಂದೇಳಿ ಹೇಳಿ ಇವತ್ತು ಮಂಗಳೂರಲ್ಲಿರುವಂತಹ ಅಜ್ಜಿ ಇಲ್ಲಿಗೆ ಬಂದಿದೆ. ನನ್ನ ಅಜ್ಜಿ ಮನೆಯಲ್ಲ ಇದು, ಅಜ್ಜಿ ಇಲ್ಲ ಅಂತ ಒಂದು ಹೋಟೆಲ್. ಇಲ್ಲಿ ನಾವೇನೆಲ್ಲ ಟೇಸ್ಟ್ ಮಾಡಿದೆ ಅಂತ ಹೇಳಿದೆ. ಹೋದ ತಕ್ಷಣ ಒಂದು ಪುನರ್ಪುಳಿ ಥರ ಜ್ಯೂಸ್ ಕೊಟ್ಟರು, ಟೇಸ್ಟ್ ಕೂಡ ತುಂಬ ಲೈಕ್ ಇದ್ದಿತ್ತು. ಅದ್ರ ಜೊತೆ ಹೊಟ್ಟೆ ಕೂಡ ರಿಫ್ರೆಶ್ ಆಯ್ತು. ಅದಾದ ನಂತರ ನಾವು ಊಟ ಆರ್ಡರ್ ಮಾಡ್ಕಂತ ಊಟಕ್ಕೆ ಏನೆಲ್ಲ ಇತ್ತಂದೇಳಿ ಹೇಳಿ ನೀವೇ ಇಲ್ಲಿ ಕಾಣ್ತಿದ್ರಿ. ಊಟ ಮಾತ್ರ ಇದ್ರೆ ಸಾಕ, ಸೈಡಿಗಂತ ಹೇಳಿ ನಾವು ಮರುವಾಯಿ ಸುಕ್ಕ ಅಂತಂದ್ರೆ ನಮ್ಮ ಕುಂದಾಪುರದಲ್ಲಿ ಮೊಳಿ ಅಂತ ಕರೀತ್ರು. ಇದು ಕೂಡ ಟೇಸ್ಟ್ ತುಂಬಾನೇ ಲೈಕ್ ಇದ್ದಿತ್ತು. ಮರುವಾಯಿ ಜಾರಿ ಚಟ್ಲಿ ಎಲ್ಲ ಟೇಸ್ಟಿ, ಆದ್ರೆ ಮೀನ್ ತಿಂದಿದ್ರೆ ಅಂತೂ ಸಮಾಧಾನ ಆತಿಲ್ಲ. ಹಂಗಂದೇಳಿ ಹೇಳಿ ನಾವು ಡಿಸ್ಕೋ ತವಾ ಫ್ರೈ ಆರ್ಡರ್ ಮಾಡ್ಕಂತ ಅದು ಖಾಲಿ ಹತ್ಕೊಂಡ್ರೆ ಗೊತ್ತಾಗಿರೋದು ನಿಮ್ಗೆ ಅದೆಷ್ಟು ಟೇಸ್ಟ್ ಆಗಿದಿತ್ತು ಅಂತ ಹೇಳಿ. ಊಟದ ಸಾರ್ ಜೊತೆ ಇವರು ಮೀನ್ ಕೂಡ ಹಾಕಿ ಕೊಡ್ತಾರೆ. ಚಟ್ನಿ ಪುಡಿ ಹೇಕ ತಿಂಬ ಖುಷಿನೇ ಬೇರೆ. ಯಾವುದೇ ಹೋಟ್ಲಲ್ಲಿ ರೈಸ್ ಎಲ್ಲ ಅನ್ಲಿಮಿಟೆಡ್ ಹಾಕ್ತಾರಲ್ಲ, ನನಗೆ ಆ ಹೋಟ್ಲ ಬಗ್ಗೆ ತುಂಬಾ ಖುಷಿ ಹಬ್ದ. ಏನಕ್ಕಂತಂದ್ರೆ ಊಟ ಒಂದ್ ಗಟ್ಟಿ ಆರೆ ಮನ್ಸಿಗೂ ಕೂಡ ನೆಮ್ಮದಿ ಜಾಸ್ತಿನೇ ಇರುತ್ತೆ. ಅದಾದ ನಂತರ ನಾವು ಒಂದ್ ಲೋಟ ಮಜ್ಜಿಗೆ ಕುಡ್ದೆ, ಟೇಸ್ಟ್ ಕೂಡ ಅದು ಲೈಕ್ ಇದಿತ್ತು. ಟೋಟಲ್ ಓವರ್ ಆಲ್ ಫುಡ್ ಅಂತೂ ಲೈಕ್ ಇದೆ. ಬಿಲ್ ಎಷ್ಟಾಗಿರುತ್ತಂತ ಒಂದು ಅಂದಾಜಲ್ಲಿ ಹೇಳಿ. ನೆಕ್ಸ್ಟ್ ಯಾವ ಹೋಟೆಲ್ನ ರಿವ್ಯೂ ಮಾಡ್ಕಂತ ಹೇಳಿ ಕಮೆಂಟ್ ಮಾಡಿ. ಇಂಥದ್ದು ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ಫಾಲೋ ಮಾಡಿ.